ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಆಯೋಗ ಮತ್ತು ಭ್ರಷ್ಟಾಚಾರ ನಿಗ್ರಹ ದಳ ವಿಭಾಗ ಸವದತ್ತಿ ತಾಲೂಕಾ ಘಟಕದ ವತಿಯಿಂದ ಐಡಿ ಕಾರ್ಡ್ ವಿತರಣಾ ಕಾರ್ಯಕ್ರಮ ಜರುಗಿತು ಪಿಎಸ್ಆರ್ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳು ರಕ್ಷಣಾ ಆಯೋಗ ಹಾಗೂ ಭ್ರಷ್ಟಾಚಾರ ನಿಗ್ರಹ ದಳ ವಿಭಾಗದ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಶಾಂತಣ್ಣ ಅನುಪಸ್ಥಿತಿಯಲ್ಲಿ ಇಂದು ಸವದತ್ತಿ ತಾಲೂಕು ಘಟಕದ ನೂತನ ಸದಸ್ಯರ ಐ ಡಿ ಕಾರ್ಡ್ ಗುರುತಿನ ಚೀಟಿಯನ್ನು ವಿತರಿಸುವ ಕಾರ್ಯಕ್ರಮ ನಡೆಯಿತು ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಶಾಂತಣ್ಣ ಸಿಂಗ್ ರಜಪೂತ್ ಅವರಿಗೆ ಅವರ ಅನುಪಸ್ಥಿತಿಯಲ್ಲಿ ಸ್ವಾಗತ ಮಾಡಲಾಯಿತು ಈ ಆಯೋಗದ ವಿಭಾಗದ ವತಿಯಿಂದ ತಾಲೂಕಾ ಘಟಕದ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರು ಪ್ರಶಾಂತಣ್ಣ ಮಾರ್ಗದರ್ಶನದಲ್ಲಿ ನಮ್ಮ ತಾಲೂಕಿನಲ್ಲಿ ಸಾಮಾಜಿಕ ನ್ಯಾಯಕ್ಕಾಗಿ ಶ್ರಮಿಸುತ್ತೇವೆಂದು ಈ ಸಂದರ್ಭದಲ್ಲಿ ಹೇಳಲು ಬಯಸುತ್ತೇವೆ ಎಂದ್ರು ಸವದತ್ತಿ ತಾಲೂಕಿನ ಘಟಕದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು ಈ ಸಂದರ್ಭದಲ್ಲಿ ತಾಲೂಕಾ ಘಟಕದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮಾತನಾಡಿದ್ರು వరది మంజునాథ్ ఎన్ సీయ ముందు సవతి తాలూకర్ మానవ హక్కు ఆయోగ్ భ్రష్టాచార విభా రాష్ట్రీయ అధ్యక్షర ప్రశాంతన్న అనుపస్థితి ఇవన్నీ నాము సవతి తాలూకు ఘటద నూతన సదస్య వితరణ కార్యక్రమం ಉತ್ಪನ್ನ ಕಾರ್ಯಕ್ರಮವನ್ನು ಕಾರ್ಯಕ್ರಮದ ಸಂದರ್ಭದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಶಾಂತನ ಅವರಿಗೆ ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಸ್ವಾಗತ ಕೋರುತ್ತಾ ಇವತ್ತಿನ ದಿವಸ ಈ ಆಯೋಗದ ವಿಭಾಗದ ಆಯೋಗದ ವಿಭಾಗದ ವತಿಯಿಂದ ತಾಲೂಕು ಘಟಕದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಸದಸ್ಯರಿಗೆ ಪ್ರಶಾಂತನ ಅವರ ಮಾರ್ಗದರ್ಶನದಲ್ಲಿ ನಮ್ಮ ತಾಲೂಕಿನಲ್ಲಿ ಸಾಮಾಜಿಕ ನ್ಯಾಯ ನ್ಯಾಯಕ್ಕಾಗಿ ಶ್ರಮ ಶ್ರಮಿಸುತ್ತಿವೆಂದು ಇವತ್ತಿನ ದಿವಸ ಪ್ರತಿಜ್ಞೆ ಮಾಡಿ ನಾವೆಲ್ಲರೂ ಐ ಡಿ ಕಾರ್ಡ್ ಅನ್ನು ವಿತರಣೆ ಮಾಡುತ್ತೇವೆ ಮಾನವ ಹಕ್ಕುಗಳ ಆಯೋಗ ರಕ್ಷಣಾ ಆಯೋಗದ ಭ್ರಷ್ಟಾಚಾರ ಬರುವ ವಿಭಾಗದ ಇಲ್ಲಿ ಸೌದತ್ತಿ ತಾಲೂಕಾ ಘಟಕದಿಂದ ನೀವು ಇದನ್ನ ಮಾಡಿದಿರಿ ಎಷ್ಟು ಮಂದಿ ಮೆಂಬರ್ಗಳು ಮಾಡಾಕತ್ತಿದ್ರಿ ಎಷ್ಟು ಮಂದಿ ನೀವು ಯಾರ್ಯಾರು ಸುಮಾರು ಹನ್ನೆರಡು ಜನ ಇದರಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಮತ್ತು ಇತರೆ ಸದಸ್ಯರು ಕಾರ್ಯದರ್ಶಿಗಳು ಕಾರ್ಯದರ್ಶಿಗಳಿದ್ದಾರೆ ತಾಲೂಕ ಅಧ್ಯಕ್ಷರಾಗಿ ನ್ಯಾಯವ ನ್ಯಾಯವಾದಿಗಳಾಗಿರ್ತಕ್ಕಂಥ ಮುರುಗೇಂದ್ರ ಅವರು ಅವರಿದ್ದಾರೆ ಉಪಾಧ್ಯಕ್ಷರಾಗಿ ನಾವಿದ್ದೀವಿ ಮೌಲಾಸ ಮುಲ್ಲಾ ಅಂತ ನಾವಿದ್ದೀವಿ ಕಾರ್ಯದರ್ಶಿಗಳಾದಂತಹ ವಿಜಯ್ ಪತ್ರಿ ಅಂತಕ್ಕಂಥವ್ರು ಅವರು ಕೂಡ ವಕೀಲರಿದ್ದಾರೆ ಆಮೇಲೆ ಸಂಘಟನಾ ಕಾರ್ಯದರ್ಶಿ ಅಂಥೇಳಿ ವೀರೇಶ್ ಬೆಂಚಿನ್ಮ್ ರೆಡ್ಡಿಮಠ್ ಅಂತಕ್ಕಂಥವರು ಇದ್ದಾರೆ ಸಮೀರ್ ಇದ್ದಾರೆ ಆಮೇಲೆ ಮಾರುತಿ ಕೋಡಿ ಇದ್ದಾರೆ ಅವರು ಕೂಡ ನ್ಯಾಯವಾದಿಗಳಿದ್ದಾರೆ ಮಂಜೂರು ಮಂಜು ಅಂತಿದ್ದಾರೆ ಸುಮಾರು ಹನ್ನೆರಡು ಜನ ಈ ಘಟಕದ ಘಟಕದಲ್ಲಿ ಕಾರ್ಯ ನಿರ್ವಹಿಸ್ತಕ್ಕಂಥದ್ದು ಇದು ಪ್ರಶಾಂತಣ್ಣ ಅವರ ಮಾರ್ಗದರ್ಶನದಲ್ಲಿ ಪ್ರತಿಯೊಂದು ಪ್ರತಿಯೊಬ್ಬರಿಗೂ ಸಾಮಾಜಿಕ ನ್ಯಾಯವನ್ನು ಆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಿ ಈ ಹಿಂದಿನ ದಿವಸ ಪ್ರತಿಜ್ಞೆಯನ್ನು ಮಾಡಲಾಗಿದೆ ನೀವೆಲ್ಲ ಈ ಇದೇ ಇದನ್ನೇ ಯಾಕೆ ಚೂಸ್ ಮಾಡಿದ್ದೀರಾ ಈ ಎಮ್ ಪಿ ಎಮ್ ಪಿ ಎಸ್ ಆರ್ ಮಾನವ ಹಕ್ಕುಗಳ ಆಯೋಗದ ರೈಟ್ಸ್ ಅಂತ ಈಗ ನೀವು ತಾಲೂಕು ತುಂಬ ಇದನ್ನ ಇದನ್ನ ಮಾಡ್ತಾ ಇದ್ದೀರಾ ಇದನ್ನೇ ಯಾಕೆ ನೀವು ಎಲ್ಲ ಚೂಸ್ ಮಾಡ್ಕೊಂಡಿದ್ದೀರಾ ಸಾಮಾಜಿಕ ನ್ಯಾಯ ಕೋರ್ಸ್ ಸಂಬಂಧ ನಾವು ಇದನ್ನ ಚೂಸ್ ಮಾಡ್ಕೊಂಡಿದೀವಿ ಮಾಡ್ಕೊಂಡಿದ್ದೀವಿ ಸ್ಟೇಟ್ ಅಲ್ಲಿ ಇರ್ತಕ್ಕಂಥ ಸಂಘಟನೆ ಇದು ನೀವೆಲ್ಲ ಈಗ ನೀವೇನು ಇದನ್ನ ಮಾಡಿದ್ದೀರಲ್ಲ ಸಂಘಟನೆ ಮಾಡಿದಿರಲ್ಲ ಎಲ್ಲ ನೀವು ಆಫೀಸಲ್ಲಿ ಮತ್ತು ಎಲ್ಲನೂ ಇದನ್ನದು ಎಲ್ಲರಿಗೂ ಇನ್ನು ಮೇಲೆ ಅದೇ ಕೆಲಸ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಮುಂದಿನ ದಿನಮಾನಗಳಲ್ಲಿ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಕಚೇರಿಗಳಿಗೆ ಸರ್ಕಾರಿ ಕಚೇರಿ ಸರ್ಕಾರಿ ಕಚೇರಿಗಳಿಗೆ ಭೇಟಿ ಕೊಟ್ಟು ಅಲ್ಲೆಲ್ಲ ವಿಚಾರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ನಿಮ್ಮದೇ ಆದ ಒಂದು